Shivaratri ಹಬ್ಬ ಅಥವಾ ನಾಗರ ಪಂಚಮಿ ಅಥವಾ ಸುಮ್ಮನೆ ಕೆಲವಾರು ಸರಿ ನಾವು ತುಂಬ ವೆರೈಟಿ ಉಂಡೆಗಳನ್ನ ಮಾಡ್ಕೊಳ್ತೀವಿ. ಇವತ್ತು ನಾನು ಒಂದು ಅಷ್ಟೇ ರುಚಿಯಾದ ಮತ್ತು ಆರೋಗ್ಯಕರವಾದ ಉಂಡೆಯನ್ನು ಮಾಡೋದನ್ನು ತೋರಿಸ್ಕೊಡ್ತೀನಿ. ನಮಸ್ತೆ ವೀಕ್ಷಕರೇ, Yella Chennagidhe ಚಾನಲ್ಗೆ ಸ್ವಾಗತ. ನಾನು ರಾಜೇಶ್ವರಿ. ಬನ್ನಿ ಇವತ್ತು ಈ ಒಂದು ಆರೋಗ್ಯಕರವಾದ ಉಂಡೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಕೊಳ್ಳಿ. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಹುರುಗಡ್ಲೆನ ತೊಗೊಂಡಿದ್ದೀನಿ. ಪಫ್ಡ್ ಚೆನ್ನ ಅಂತ ಹೇಳ್ತಾರೆ. ಇದನ್ನು ತುಂಬ ಏನು ಬಣ್ಣ ಬರೋಷ್ಟು ರೋಸ್ಟ್ ಎಲ್ಲ ಮಾಡಬೇಕಾಗಿಲ್ಲ. ಸುಮ್ಮನೆ ಬೆಚ್ಚಗಾದರೆ, ಉಗುರು ಬೆಚ್ಚಗಾದರೆ ಸಾಕಾಗತ್ತೆ. ಏಕೆಂದರೆ ಅದು ಒಂಥರ ಹಸಿದು ಘಮ ಹೋಗಿ ಕ್ರಿಸ್ಪಿಯಾಗಿ ಆಗತ್ತೆ. ಆವಾಗ ಪುಡಿ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕು. ಈ ಉಂಡೆಯಲ್ಲಿ ನಾವು ಬಳಸ್ತಾ ಇರೋ ಎಲ್ಲ ಪದಾರ್ಥಗಳು ಒಂದಕ್ಕಿಂತ ಒಂದು ತುಂಬಾ ಆರೋಗ್ಯಕರವಾದದ್ದು. ಸೊ ಹಾಗಾಗಿ ನೀವೆಲ್ಲ ಒಮ್ಮೆ ಪ್ರಯತ್ನ ಮಾಡಿ ಹೇಗೆ ಬರುತ್ತೆ ಈ ಉಂಡೆ ಅಂತ ನಿಮ್ಮ ಮನೆಯಲ್ಲಿ. ಈಗ ನೋಡಿ, ಅದು ರೋಸ್ಟ್ ಆಗಿದೆ. ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಅದೇ ಪ್ಯಾನ್ ಇಟ್ಕೊಂಡು ಈಗ ಈ ಪ್ಯಾನ್ಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಸಹ ಹುರ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಪ್ರೋಟೀನ್ ರಿಚ್ ಆಗಿದೆ. ಇದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಕಂದು ಬಣ್ಣ ಬರೋ ಅಷ್ಟು ಹುರ್ಕೊಳ್ಳೋಣ. ಅದು ಒಳ್ಳೆ ಘಮ ಬರುತ್ತೆ, ಅಷ್ಟು ಹುರಿದು ಸಾಕಾಗತ್ತೆ. ಮೀಡಿಯಮ್ ಉರಿನಲ್ಲೇ ಎಲ್ಲ ಐಟಮ್ಸನ್ನು ರೋಸ್ಟ್ ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆಗ ಉಂಡೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಕಡಲೆ ಬೀಜನೂ ಎಲ್ಲ ರೋಸ್ಟಾಗಿ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಮತ್ತು ಅದೇ ಅದೇ ಪ್ಯಾನ್ನಲ್ಲಿ ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿನ ಚೆನ್ನಾಗಿ ರೋಸ್ಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ರೋಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಸ್ವಲ್ಪ ಚೆನ್ನಾಗಿ ರೋಸ್ಟಾಗಿ ಘಮ ಬರುವಷ್ಟು ಹುರಿಲಿ. ಈಗ ಮತ್ತು ನಾನೊಂದು ಕಾಲು ಕಪ್ ಆಗುವಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳು rich in omega fatty acids. ಇದು ನಮ್ಮ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯ ಇಂಗ್ರೀಡಿಯೆಂಟ್. ಹಾಗಾಗಿ ನಾವು ಇದನ್ನು ದಿನನಿತ್ಯ ಬಳಸದೆ ಹೋದರೂ ವಾರದಲ್ಲಿ ಮೂರು ನಾಲ್ಕು ದಿನ ಅಥವಾ ದಿನನಿತ್ಯ ಒಂದೇ ಒಂದು ಚಮಚದಷ್ಟಾದರೂ ತಿನ್ನೋದ್ರಿಂದ ಹಾರ್ಟ್ ಹೆಲ್ತ್ಗೆ ತುಂಬಾ ಉತ್ತಮ.
ಹಾಗೆ ಇದು ಫೈಬರ್ ರಿಚ್ ಕೂಡ ಆಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಗಸಗಸೆ ಕೂಡ ದೇಹಕ್ಕೆ ತುಂಬ ತಂಪನ್ನು ಒದಗಿಸುತ್ತೆ. ಹಾಗಾಗಿ ಇದನ್ನು ಕೂಡ ಬಳಸೋದ್ರಿಂದ ರುಚಿ ಅಷ್ಟೇ ಅಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ಅಷ್ಟೇ ಟೇಸ್ಟ್ ಕೂಡ ಎನ್ಹಾನ್ಸ್ ಮಾಡುತ್ತೆ. ಈ ಉಂಡೆ ಸಿಂಪಲ್ಲಾಗಿದೆ, ಎಲ್ಲನೂ ಸಮಾಧಾನವಾಗಿ ರೋಸ್ಟ್ ಮಾಡಿಕೊಂಡ್ರೆ ಉಂಡೆ ಆಲ್ಮೋಸ್ಟ್ ರೆಡಿ ಆದಂಗೆ ಲೆಕ್ಕ. ಹಾಗಾಗಿ ಎಲ್ಲರೂ ಪ್ರಯತ್ನನ ಮಾಡ್ಬೋದು ಇದ್ರ ಬಗ್ಗೆ. ಈಗ ಅದೇ ಪ್ಯಾನ್ಗೆ ಒಂದು ಮುಕ್ಕಾಲು ಕಪ್ರಿಂದ ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಬಿಸಿಯಾಗಿ ಇನ್ನೇನು ಬ್ರೌನ್ ಟರ್ನ್ ಆಗ್ತಾಯಿದೆ ಅನ್ನೋಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಕೊಬ್ಬರಿ ಸಹ ಒಂದು ಗುಡ್ ಫ್ಯಾಟ್ ಇರೋ ಇಂಗ್ರೀಡಿಯೆಂಟು. ಇದನ್ನು ಕೂಡ ನಾವು ನಮ್ಮ ಫುಡಲ್ಲಿ ಬಳಸೋದ್ರಿಂದ ತುಂಬ ಉತ್ತಮ. ಹಾಗಾಗಿ ಇವತ್ತು ಮಾಡ್ತಾ ಇರೋ ಉಂಡೆ ಅಂತೂ ಒಂದು ಪೌಷ್ಟಿಕವಾದ ಉಂಡೆ ಅಂತ ಅಂದರೂ ತಪ್ಪೇನಿಲ್ಲ. ಈಗ ಈ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಅದಕ್ಕೆ ಸೇರಿಸಿ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳೋಣ ರುಚಿಗೆ. ಅದು ಒಂದು ಒಳ್ಳೆ ಘಮ ಕೊಡುತ್ತೆ. ನಾನಿಲ್ಲೊಂದು ಮೂರು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ನೀವು ಏಲಕ್ಕಿನ ಹುರ್ಗಡ್ಲೆ ಪುಡಿ ಮಾಡೋವಾಗ ಅದ್ರ ಜೊತೆನೇ ಹಾಕ್ಕೊಂಡು ಪುಡಿ ಮಾಡ್ಬೋದು. ಏಕೆಂದರೆ ನಾವು ಇಲ್ಲಿ ಈ ಅಂಶಗಳನ್ನೆಲ್ಲ ಫೈನ್ ಪುಡಿ ಮಾಡೋದಿಲ್ಲ, ಹಾಗಾಗಿ ಏಲಕ್ಕಿ ಸ್ವಲ್ಪ ಹಾಗಾಗೆ ಇರೋ ಚಾನ್ಸಸ್ ಇದೆ ಅನಿಸುತ್ತೆ. ಹುರ್ಗಡ್ಲೆ ಪುಡಿ ಮಾಡೋವಾಗ ಹಾಕ್ಕೊಂಡು ಫುಲ್ಲು ಫೈನ್ ಪೌಡರ್ ಮಾಡ್ಕೊಳ್ಬೋದು. ಇದಷ್ಟನ್ನು ಹಾಕ್ಕೊಂಡು ನಾವು ಸ್ಟೋವ್ ಆರಿಸ್ಕೊಂಡು ಎಲ್ಲನೂ ತಣ್ಣಗಾಗೋದಕ್ಕೆ ಬಿಡೋದಿನ ತಣ್ಣಗಾಗೋದಕ್ಕೆ ಬಿಡೋಣ. ಆ ಹಂತದಲ್ಲಿ ನೋಡಿ ಹುರ್ಗಡ್ಲೆ ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಮಿಶ್ರಣನೂ ಎಲ್ಲ ತಣ್ಣಗಾಗಿದೆ. ಇದನ್ನು ಕಡಲೆ ಬೀಜ ಎಲ್ಲ ನಾನು ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಹಾಗೆ ಎಳ್ಳು, ಗೋಡಂಬಿ, ಬಾದಾಮಿ, ಕೊಬ್ಬರಿ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತುಂಬ ಫೈನ್ ಪೌಡರ್ ಮಾಡ್ಕೊಳ್ಬಿಡಿ. ಅದು ಮಧ್ಯ ಮಧ್ಯದಲ್ಲಿ ಗೋಡಂಬಿ, ಬಾದಾಮಿ ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸುಮ್ಮನೆ ತರಿ ತರಿಯಾಗಿ ಪುಡಿಯಾದರೆ ಸಾಕಾಗುತ್ತೆ. ಇದರಲ್ಲಿ ಸುಮಾರು ಒಂದು ಹನ್ನೆರಡು ಉಂಡೆಗಳ ಹನ್ನೆರಡು ಉಂಡೆಗಳಾಗತ್ತೆ. ನೀವು ಜಾಸ್ತಿ ಕಡಿಮೆ ನೋಡಿಕೊಂಡು ಹೆಚ್ಚು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೋಡಿ, ಇಷ್ಟು ಪುಡಿಯಾದರೆ ಸಾಕು. ಈಗ ಒಂದು ಬೆಲ್ಲನ ಕರಗಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ ಹುರ್ಗಡ್ಲೆ ತೊಗೊಂಡಿದ್ದೆ, ಅದಕ್ಕೆ ಅದೇ ಪ್ರಮಾಣದ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಒಂದು ಕಾಲರಿಂದ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ ಬೆಲ್ಲನ. ಬೆಲ್ಲ ಪಾಕ ಎಲ್ಲ ಆಗುವಷ್ಟೇನು ಬೇಕು ಬೇಡ, ಪಾಕ ಆಗೋದ್ರೆ ಹುಣ್ ಉಂಡೆ ಗಟ್ಟಿ ಆಗುತ್ತೆ. ಸುಮ್ಮನೆ ಬೆಲ್ಲ ಎಲ್ಲ ಕರಗಿದ್ರೆ ಸಾಕಾಗತ್ತೆ.
ತುಂಬಾ ಸಾಫ್ಟಾಗಿ ಉಂಡೆ ಎಲ್ಲ ರೆಡಿ ಆಗುತ್ತೆ. ಹಾಗಾಗಿ ಬೆಲ್ಲ ಕರಗುವಷ್ಟು ಮಾತ್ರ ಕರಗಿಸ್ಕೊಳ್ಳಿ ಸಾಕು. ಈಗ ನಾನು ಬೆಲ್ಲ ಎಲ್ಲ ಕರಗಿದೆ, ಇದನ್ನು ನಾನು ಶೋಧಿಸ್ಕೊಳ್ತೀನಿ. ಬೆಲ್ಲದಲ್ಲಿ ಸ್ವಲ್ಪ ಕಸರಿರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಒಂದ್ಸರಿ ಶೋಧಿಸ್ಕೊಂಡ್ಬಿಡೋಣ. ನೋಡಿ, ಈಗ ಬೆಲ್ಲದ್ದು ರಸ ರೆಡಿಯಾಗಿದೆ. ಈಗ ಒಂದು ದೊಡ್ಡ ಪಾತ್ರೆಯಲ್ಲಿ ಹುರ್ಗಡ್ಲೆ ಪುಡಿ ಹಾಗೆ ಕಡಲೆ ಬೀಜ, ಗೋಡಂಬಿ ಎಲ್ಲ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದೇ ಒಂದು ಚಮಚ ಆಗುವಷ್ಟು ತುಪ್ಪನ ಸಹ ಸೇರಿಸ್ತೀನಿ. ಅದು ಒಂದು ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಅಂತ, ಅದಕ್ಕೋಸ್ಕರ ತುಪ್ಪನೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದೇ ಒಂದು ಚಮಚ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ರಸವನ್ನು ಸೇರಿಸ್ತಾ ಬರೋಣ. ಎಲ್ಲ ಒಟ್ಟಿಗೆ ಹಾಕ್ಬಿಡಬೇಡಿ, ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡಿಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ಬೆಲ್ಲದಲ್ಲೂ ಕೂಡ ತುಂಬಾ ಆರೋಗ್ಯಕರವಾದ ಅಂಶಗಳಿದೆ. ಬೆಲ್ಲ ರಿಚ್ ಇನ್ ಐರನ್ ಆಗಿದೆ. ಹಾಗಾಗಿ ಯಾರ್ಯಾರಿಗೆ ಅನಿಮಿಯಾ ಪ್ರಾಬ್ಲಮ್ ಎಲ್ಲ ಇದೆ ಅವರು ಬೆಲ್ಲದ ಬಳಕೆ ಆವಾಗವಾಗ ಮಾಡೋದ್ರಿಂದ ಆರೋಗ್ಯದಲ್ಲಿ ತುಂಬ ಉತ್ತಮ. ನೋಡಿ, ಸ್ವಲ್ಪ ಸ್ವಲ್ಪನೇ ಸೇರಿಸಿ ನಾನು ಮಿಕ್ಸ್ ಮಾಡ್ತಾ ಬರ್ತಾಯಿದ್ದೀನಿ. ನೀವು ಮಿಕ್ಸ್ ಮಾಡುವಾಗ ಕೈಯಲ್ಲಿ ಕೈಯಲ್ಲಿ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಿ. ಬೆಲ್ಲ ಬೆಲ್ಲದ ರಸ ತುಂಬಾ ಬಿಸಿಯಾಗಿರತ್ತೆ. ಈಗ ನೋಡಿ, ಇನ್ನೊಂದು ಸ್ವಲ್ಪ ಬೇಕಾಗತ್ತೆ ನನಗೆ ಬೆಲ್ಲದ ಪಾಕ. ಎಲ್ಲದನ್ನು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಇನ್ನು ಸ್ವಲ್ಪ ಬೆಲ್ಲದ ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೋಡೋಣ ಇವಾಗ ಎಲ್ಲ ಸರಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಈ ರೀತಿ ಉಂಡೆಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, ಸಾಕಾಗುತ್ತೆ ಅನಿಸತ್ತೆ. ಈಗ ನಾನು ಕೈಗೆ ಒಂದು ಚೂರೇ ಚೂರು ತುಪ್ಪ ತೊಗೊಂಡು ಸವರ್ಕೊಂಡು ಉಂಡೆಗಳನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಸುಲಭವಾಗೇ ಆಗುತ್ತೆ. ಸುಮ್ಮನೆ ಒಂದು ಸಾರಿ ಹಿಂಗೆ ಮಾಡಿಕೊಂಡ್ರೆ ಉಂಡೆ ರೆಡಿಯಾಗಿರತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ರೆಡಿ ಆಗ್ತಾಯಿದೆ. ಎಲ್ಲ ಕಡಲೆ ಬೀಜ, ಗೋಡಂಬಿ, ಬಾದಾಮಿ ಎಲ್ಲನೂ ಅದರಲ್ಲಿ ತುಂಬಾ ಪುಡಿಯಾಗಿ ನೈಸಾಗ್ದಿರೆ ಚೆನ್ನಾಗಿ ಬಾಯಿಗೆ ಸಿಗೋ ಹದದಲ್ಲಿದೆ. ಹೀಗೆ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಹೀಗೆ ಮತ್ತಷ್ಟು ಆರೋಗ್ಯಕರವಾದ ರೆಸಿಪಿಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಪೋಸ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಫಾಲೋ ಮಾಡ್ತಾಯಿರಿ.
ನೋಡಿ, ರೆಡಿ ಆಯಿತು ನಮ್ಮ ಉಂಡೆಗಳು. ಎಷ್ಟು ಸೊಗಸಾಗಿ ರೆಡಿಯಾಗಿದೆ. ಇದನ್ನು ತಿಂತಾಯಿದ್ದರೆ ತುಂಬಾ ಕ್ರಂಚಿ ಫೀಲೇ ಸಿಗುತ್ತೆ, ಕ್ರಂಚಿ ಫೀಲ್ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ. ಹೀಗೆ ಮತ್ತಷ್ಟು ಮತ್ತಷ್ಟು ವಿಡಿಯೋಂದಿಗೆ ಮತ್ತೆ ಸಿಗೋಣ. ಖುಷಿಯಾಗ್ತೀನಿ, ಖುಷಿಯಾಗಿರಿ. Thank you for watching. Take care.